ದಯವಿಟ್ಟು ನಾಗರಾಜ್, ನನ್ನನ್ನ ನಿಮ್ ತಂಗಿ ಅಂತ ತಿಳ್ಕೊಂಡು ನನ್ಗೇನು ಮಾಡ್ಬೇಡ, ಬಿಟ್ಬಿಡು.
ತಂಗಿಯ ಈ ಕಾಮದಿಂದ ಕೊಬ್ಬಿ ನಿಂತಿರುವ ನಾಗರಾಜನಿಗೆ ಲೇ, ನೀನ್ ಯಾವ ತಂಗಿ ನನಗೆ?
ದಯವಿಟ್ಟು ಯಾರಾದ್ರೂ ನನ್ನನ್ನ ಕಾಪಾಡಿ, ಕಾಪಾಡಿ.
ಹಸಿದ ಹೆಬ್ಬುಲಿಯ ಕೈಯಲ್ಲಿ ಸಿಕ್ಕ ಹಸಳೆ ಕಾಪಾಡಲಿಕ್ಕೆ ಕೂಗಿಕೊಲೆ ಈ ಕಲ್ಲು ಬಂಡೆಗಳನ್ನು. ಮುಗಿಯಿತೋ ನಿನ್ನ ಶೀಲ.
ಹಲ್ಕಾಟ್ಸುವ ಮಗನೇ ನಾಗ್ಯೋ, ಕೈ ಬಿಟ್ಟು ಈ ಮೊದಲ ಬಡ ಹುಡುಗಿಯ ಸೆರಗನ್ನು.
ಲೇ ಶಕ್ತಿ, ನನ್ನೀ ಸೇಡಿನ ಹೋರಾಟದಲ್ಲಿ ಅಡ್ಡೈಸಿ ಬಂದವನು ನೀನಾವನಲೇ.
ಕಾಮದಿಂದ ಕೊಬ್ಬಿ ನಿಂತಿನ ಹೆಣ್ಣಿನಿಗಾಗಿ ಬಡ ಜೀವಿಗಳ ಮಾನ ಪ್ರಾಣ ತೆಗೆಲೆತ್ತಿಸಿದ ಬಂಡ ಶ್ರೀಮಂತರನ್ನು ಚಂದ ಕಡಲು ಬಲ್ಲೆ ಯಮಧರ್ಮ.
ಯಮಧರ್ಮ ಲೇ ಗೌಡನ ಬಲಕೈ ಆಗಿರುವ ಬಲಗೈ ಬಲಗೈ ಲೇ ಬಡ ಹೆಣ್ಣಿನ ಮಾನ ಕಾಪಾಡಲು ಬಂದ ಬಿಡಾಡಿ ನನ್ನ ಮಗನ ಗೌಡನ ಬಲಗೈಯಾಗಿರುವ ಈ ನಾಗರಾಜನಿಗೆ ಕೆಣಕಲಿಕ್ಕೆ ನಿನಗೂ ಸಾಧ್ಯ ಇಲ್ಲ, ನಿನಗ ಜನ್ಮ ನೀಡಿದ ನಿಮ್ಮ ಅಪ್ಪನಿಗೂ ಸಾಧ್ಯ ಇಲ್ಲ.
ಲೇ ಗೌಡನ ಎಂದಲು ತಿಂದು ಬದುಕುವ ಹಂದಿ ನನ್ನ ಮಗನೇ, ಏನ್ ನಂದಕ್ಷರ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಿದ್ರೆ ಮಗನ ನನ್ನ ಕತ್ತು ಕೊಯ್ದನು. ಮಗನೇ, ಎತ್ತರದಿಂದ ಮಾತಾಡು.
ಲೇ ಶಕ್ತಿ, ನನಗೆ ಎಚ್ಚರ.
ಶಕ್ತಿ, ಎಡೆಯಲ್ಲಿ ರತ್ನದ ಹರಳನ್ನು ಇಟ್ಟು ಹೊನ್ನಿನ ಮನೆ ಕಟ್ಟಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷ ನಾಗೇಶನಿಗೆ ಎಚ್ಚರವಹಿಸಿ ಮಾತನಾಡುವ ಮಗನೇ. ಕೆಡಗಾಲದ ಕಡಿವಾಣ ಹಾಕಿಕೊಳ್ಳಬೇಡ, ಸುಮ್ಮನೆಗಳನ್ನು ಬಿಟ್ಟು ಹೊರಡು.
ಮೊಸಳೆಯ ದವಡಿಯಲ್ಲಿ ಸಿಲುಕಿದ ಈ ಹಸುಳಿನಲ್ಲಿ ಒಪ್ಪಿಸಲಿಕ್ಕೆ ನಾನೇನು ನಪುಂಸಕನಲ್ಲ. ಕುರಿ ಹಾಲು ಕುಡಿದು ಕರಿ ನಾಗನ ಜೊತೆ ಚಡ್ಡಿ ಹಾಕಿ ಸಡ್ಡು ಬಾರಿಸಲು ಬಂದ ಗಂಡಗನೇ, ಕಂಡ ಹೆಣ್ಣಿಗೆ ಮಿಂಡ ನಾಗವನೆಂದು ಹೋದವರು ಪ್ರಚಂಡ ಹುಲಿನ ರಕ್ತಕಾರು ಶಕ್ತಿ ಮೀರಿದ ಪ್ರಚಂಡ ಹುಲಿ ನಾಗರೇ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ಇವಳನ್ನು ಬಿಟ್ಟು ಸೋಮನ ಅರುಣ. ಹೇ
ಶಕ್ತಿ, ಲೇ, ನಿನ್ನಂತವನ ಪೊಳ್ಳು ಬೆದರಿಕೆ ಹೆದರಿ ಇವಳನ್ನು ಬಿಟ್ಟು ಹೋಗಲಿಕ್ಕೆ ನಾನೇನು ನಪಿಸಕಲ್ಲಲೇ ಶಕ್ತಿ. ಕರಿನಾಗರ ಮಿಡಿನಾಗರ ಜಾತಿಗೆ ಅಂಟಿಕೊಂಡಿರುವ ಈ ವಿಷನಾಗೆ ಮನಸ್ಸು ಮಾಡಿದರೆ ಮಗನೇ, 101ನೇ ಕೊಲೆ ಪಾಸದಲ್ಲಿ ನಿನ್ನನ್ನು ಮೀಸಲಾಗಿ ಇಡಬೇಕಾಗುತ್ತದೆ ಜೋಟೆ.
ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸುವ ಹಾವಾಡಿಗೆಂದು ತಿಳ್ಕೋ.
ಶಕ್ತಿಲೇ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಯಾಕಲೆ ನಿನ್ನ ಅಂಶದ ಗುರಿ ಕತ್ತರಿಸ್ಕೋತೇವೆ ಮಗನೇ.
ನಿಮ್ಮಂತ ಸಮಾಜ ದ್ರೋಹಿ ತಲೆ ಹಿಡಿಕರ ಜೊತೆ ಹೋರಾಡಿದ ಸಿಗೋದು ನನಗೆ ಮತ್ತೆ
ಮುಕ್ತಿ. ಲೇ ಶಕ್ತಿ, ಲೇ ನನ್ನ ಮಗನೇ, ನಿನ್ನ 100 ಚೀಲದ ಜೋಳದ ಗೂಡು ಸುಟ್ಟು ಬೂದಿಯಾದಾಗ ಎಲ್ಲಿ ಹೋಗಿದಳೆ ನಿನ್ನ ಶಕ್ತಿ?
ನಾಗೆ ನನ್ನ ಹೊಟ್ಟೆಯಲ್ಲಿ ಉರಿಸುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ಕತೆ ಕತೆ ಕುದಿಯುತ್ತಿರುವ ಸೇಡಿನ ಜ್ವಾಲೆಗೆ ಹರಿನಾರಾಯಣ ಬಂದು ನನ್ನನ್ನು ಕಳೆದರು. ನಮಗೆ ಕೇಳಬಗದೆ ಆ ಕೇಡಿಯ ವೃತ್ತವನ್ನು ತಳೆದು ನಮ್ಮೂರ ಅಗಸಿಯ ಬಾಗಿಲೇ ಕಟ್ಟದಿದ್ದರೆ ನಮ್ಮಪ್ಪನ ಮಗನೇ ಅಲ್ಲ. ನಾಗರಾಜ್, ಆ ಸೇಡಿನ ಪ್ರತೀಕಾರದಲ್ಲಿ ಇವಳನ್ನು ಮುಟ್ಟುವನೆಂದು ಹಠ ತಟ್ಟಿ ಬಂದರೆ ನೇಣೇ ಕೊಟ್ಟಲಿಗೆ ಮಗನೇ, ಬಲೆ ಬಲೆ ತಿಳಿದುಕೊಂಡರೆ.
ಈ ನನ್ನ ಪ್ರೇಮಕಾರಿ ನೀನೆಂದು ಅಡ್ಡಾಯಿಸಿ ಬಂದು ಗಾಯವಾದ ಹುಲಿಯಂತೆ ಮಾಡಿ ಹೋದನೆಲ್ಲ ಮಗನೇ. ಇವಳನ್ನು ದಕ್ಕಿಸಿಕೊಳ್ಳದಿದ್ದರೆ ಮಿಸ್ಟರ್ ನಾಗರಾಜನೇ ಅಲ್ಲ.
ಹೋಗಲೇ ಹೋಗು, ನಿನ್ನಂತ ಕೋತಿ ಹೆದರಕ್ಕೆ ನಾನೇನು ಭಯಪಟ್ಟಿಲ್ಲ. ಹಾ ಯಮನ, ನೀನೇಕೆ ಇಂಥ ಕಾಡಡುವಿಗೆ ಬರಬೇಕಾಗಿತ್ತು?
ಅಪ್ಪನ ದಿನ ಕಾರ್ಯ ಮಾಡ್ಬೇಕು ಅಂತ ಬಂದೆ. ಅಷ್ಟರಲ್ಲಿ ಈ ಪಾಪಿ ಬಂದು ನನ್ ಶೀಲ ಕೆಡಿಸೋದಕ್ಕೆ ಪ್ರಯತ್ನ ಪಟ್ಟ. ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನ ಎರಡನ್ನೂ ಉಳಿಸಿದ್ರಿ. ನಿಮಗ್ ಧನ್ಯವಾದಗಳು.
ಅಸಹಾಯಕ ಸ್ಥಿತಿಯಲ್ಲಿದ್ದವರನ್ನು ಕಾಪಾಡುವುದೇ ನಿಜವಾದ ಗಂಡಸಿನ ಧರ್ಮ. ಆ ನೀ ನಿನ್ನ ಮನೆಗೆ ಹೊರಡು.
ಶಕ್ತಿ, ನನ್ನ ಬಾಳಿನ ಬೆಳಕಾಗಿ ನನ್ನ ಕೈ ಹಿಡಿದು ನಿಮ್ಮ ಜೀವನದ ಸಂಗಾತಿಯನ್ನಾಗಿ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಎದ್ದೇಳು ಯಮನ, ನೀನು ತಿಳಿದುಕೊಂಡಷ್ಟು ಸುಲಭಲ್ಲ, ನೀನು ತಿಳಿದುಕೊಂಡಷ್ಟು ಸುಲಭ ಅಲ್ಲ ನಮ್ಮಿಬ್ಬರ ಮದುವೆ.
ಅಣ್ಣ ಅತ್ತಿಗೆಯರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನ್ಯಾವದ ರೀತಿಯಲ್ಲಿ ನನ್ನ ಮೆಚ್ಚಿಕೊಂಡಿ ಅಂದ ಮೇಲೆ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಒಪ್ಪಿದರೆ ಸರಿ, ಇರದಿದ್ದರೆ ಕೈ ಹಿಡಿದು ಕಾಪಾಡುವ ಭಾರ ನನ್ನದಿರಲಿ.
ಶಕ್ತಿ, ಮೆಚ್ಚಿದೆ ನಿಮ್ಮ ಉದಾರ ಗುಣವನ್ನು. ನಿಜವಾಗ್ಲೂ ನಿಮ್ಮನ್ನ ಕೈ ಹಿಡಿಯೋದಿಕ್ಕೆ ಅದ್ಯಾವ ಜನ್ಮದ ಪುಣ್ಯ ಮಾಡಿದ್ದೋ ನಾ ಕಾಣೆ ಶಕ್ತಿ, ನಾ ಕಾಣೆ.
ಹಾಗಾದರೆ ಈ ನಿನ್ನ ಪ್ರಿಯಕರನ ಮನ ತಡೆಯುವಂತೆ ಒಂದು ಪ್ರಣಯಗೀತೆ ಹಾಡು.
ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾ.